ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಸದ್ದು ಮಾಡ್ತಿರುವ ರಕ್ಷಿತಾ ಶೆಟ್ಟಿ ತಮ್ಮ ವಿಭಿನ್ನ ಭಾಷಾ ಶೈಲಿಯಿಂದಲೇ ಜನಪ್ರಿಯರಾಗಿದ್ದಾರೆ. ಮುಂಬೈನಲ್ಲಿ ಬೆಳೆದರೂ ಕರಾವಳಿ ಅಡುಗೆ ವಿಡಿಯೋಗಳಿಂದ ಫೇಮಸ್ ಆಗಿರುವ ಅವರ ಯೂಟ್ಯೂಬ್ ಆದಾಯದ ಅಂದಾಜು ಲೆಕ್ಕಾಚಾರದ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸದ್ಯ ಬಿಗ್ ಬಾಸ್ ನಲ್ಲಿ ರಕ್ಷಿತಾ ಶೆಟ್ಟಿ ಹವಾ ಜೋರಾಗಿಯೇ ಇದೆ. ಇಷ್ಟು ದಿನ ಪ್ರೀತಿ ಗಳಿಸಿದ್ದ ರಕ್ಷಿತಾ ಶೆಟ್ಟಿ ಒಂದೆರಡು ದಿನಗಳಿಂದ ಯಾಕೋ ಎಲ್ಲರ ಅಸಮಾಧಾನಕ್ಕೆ ಗುರಿಯಾಗಿದ್ದಾರೆ. ಅಭಿಷೇಕ್ ಅವರನ್ನ ಸೇವ್ ಮಾಡುವ ಭರದಲ್ಲಿ ರಕ್ಷಿತಾ ಶೆಟ್ಟಿ ರಘು ಅವರನ್ನ ನಾಮಿನೇಟ್ ಮಾಡಿದ್ರು. ಇದು ಹಲವರ ಅಸಮಾಧಾನಕ್ಕೆ ಗುರಿಯಾಗಿತ್ತು. ಕೊನೆಗೆ ಕಾವ್ಯ ಶೈವ ಅವರ ಮನವರಿಕೆಯಿಂದ ರಕ್ಷಿತಾ ಶೆಟ್ಟಿ ತಮ್ಮ ತಪ್ಪನ್ನ ಒಪ್ಪಿಕೊಂಡಿದ್ದಾರೆ. ಅದೇನೇ ಇದ್ರೂ ರಕ್ಷಿತಾ ಮೇಲಿನ ಕ್ರೇಜ್ ವೀಕ್ಷಕರಿಗೆ ಕಡಿಮೆ ಆಗಲ್ಲ ಎನ್ನಿ. ಅಷ್ಟಕ್ಕೂ ರಕ್ಷಿತಾ ಅವರು ತುಳು, ಕನ್ನಡ, ಹಿಂದಿ, ಇಂಗ್ಲಿಷ್ ಎಲ್ಲ ಮಿಕ್ಸ್ ಮಾಡಿ ಮಾತನಾಡುವುದರಿಂದಲೇ ಫೇಮಸ್. ಇದೇ ಆಕೆಯನ್ನ ಬಿಗ್ ಬಾಸ್ ಮನೆಯವರಿಗೂ ತಂದು ನಿಲ್ಲಿಸಿದೆ. ಮುಂಬೈನಲ್ಲಿ ಬೆಳೆದರೂ ಅವರು ತಮ್ಮ ಕರಾವಳಿ ಊಟದ ವಿಡಿಯೋಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಹಾಗಿದ್ರೆ ರಕ್ಷಿತಾ ಶೆಟ್ಟಿ ಯೂಟ್ಯೂಬ್ ಆದಾಯ ಎಷ್ಟು ಎಂದು ತಿಳಿಯುವ ಆಸೆ ಹಲವರಿಗೆ ಇದ್ದೇ ಇರುತ್ತೆ. ನಿಖರವಾಗಿ ಇಂತಿಷ್ಟೇ ಎಂದು ಹೇಳಲು ಆಗದಿದ್ರೂ ಅವರ ಫಾಲೋವರ್ಸ್, ವ್ಯೂಸ್, ಅವರು ಹಾಕಿರುವ ವಿಡಿಯೋಗಳ ಆಧಾರದ ಮೇಲೆ ಇದರ ಲೆಕ್ಕಾಚಾರ ಹಾಕಲಾಗಿದೆ. ರಕ್ಷಿತಾ ಶೆಟ್ಟಿ ಅವರ ಅಂದಾಜು ಗಳಿಕೆಯ ಬಗ್ಗೆ ವಿವರಣೆ ನೀಡಲಾಗಿದೆ. ಇವರ ಯೂಟ್ಯೂಬ್ ಹೆಸರು ರಕ್ಷಿತಾ ಟಾಕ್ಸ್. ಇವರ ಯೂಟ್ಯೂಬ್ ಫಾಲೋವರ್ಸ್ 3,37,000 ಮಂದಿ. ಅವರು ಇದುವರೆಗೆ 1,113 ವಿಡಿಯೋಗಳನ್ನ ಹಾಕಿದ್ದಾರೆ. ಇದರಲ್ಲಿ 390 ಯೂಟ್ಯೂಬ್ ಶಾರ್ಟ್ಸ್ ಹಾಗೂ 803 ಲಾಂಗ್ ಫಾರ್ಮ್ ವಿಡಿಯೋಗಳಿದೆ. ಇವರ ವಿಡಿಯೋಗಳ ಡ್ಯೂರೇಷನ್ 20ರಿಂದ 30 ನಿಮಿಷಗಳು ಇದೆ. ಲೈಫ್ ಸ್ಟೈಲ್ ವಿಡಿಯೋ ಹೆಚ್ಚು ಶೇರ್ ಮಾಡ್ತಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.